ಮಹದಾಯಿ ವಿಚಾರದಲ್ಲಿ ಗೋವಾ ಸರ್ಕಾರ ತೆಗೆದಿರುವಂತಹ ಕಿರಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೋವಾ ಸರ್ಕಾರಕ್ಕೆ ಮಾತಿನಲ್ಲೇ ತಿರುಗೇಟನ್ನು ಕೊಟ್ಟಿದ್ದಾರೆ HK Patil. ನೀರು ಹಂಚಿಕೆ ವಿಚಾರಕ್ಕೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಅರಣ್ಯ ಪ್ರದೇಶ ವನ್ಯಜೀವಿ ರಕ್ಷಣೆ ಹೆಸರಿನಲ್ಲಿ ಗೋವಾ ಅಡ್ಡಿ ಮಾಡ್ತಿದೆ ಅಂತ ಇನ್ನು ಗೋವಾ ಸರ್ಕಾರಕ್ಕೆ ಮಾತಿನಲ್ಲೇ ತಿರುಗೇಟನ್ನು ಕೊಟ್ಟಿರುವಂತದ್ದು HK Patil. ಅರಣ್ಯ ಇಲಾಖೆ ಯೋಜನೆಗೆ ಅನುಮತಿ ಕೊಡಬಹುದು ಅಂತ ಹೇಳಿದೆ. ಆದ್ರೆ ಕೇಂದ್ರ ವನ್ಯಜೀವಿ ಮಂಡಳಿ ಅನುಮತಿಯನ್ನ ನೀಡದೆ ಮುಂದಕ್ಕೆ ಹಾಕ್ತಾ ಇದೆ. ಪ್ರಧಾನಿ ಮೋದಿ, ಭೂಪೇಂದ್ರ ಯಾದವ ನಮಗೆ ಅನ್ಯಾಯ ಮಾಡಬಾರದು ಅಂತ ಇದೀಗ HK Patil ಮಾತನಾಡಿರುವಂಥದ್ದು. ಇನ್ನು ಗೋವಾ ವಿಮೋಚನೆಯಲ್ಲಿ ಕರ್ನಾಟಕದ ಕೊಡುಗೆ ಇದೆ. ಇದನ್ನ ಗೋವಾ ಮತ್ತೆ ಕೇಂದ್ರ ಸರ್ಕಾರ ಎರಡೂ ಕೂಡ ಮರಿಬಾರದು. ಗೋವಾ ಸಿಎಂ ಸಾವಂತ ಮಹದಾಯಿಗೆ ಕೇಂದ್ರ ಅನುಮತಿ ಕೊಡಲ್ಲ ಅಂತ ಹೇಳ್ತಾರೆ. ನಮ್ಮ ಸಿಎಂ ಡಿಸಿಎಂ ಭೇಟಿ ಮಾಡಿದಾಗ ಒಂದ್ ಹೇಳಿಕೆ, ಗೋವಾ ಸಿಎಂ ಭೇಟಿಯಾದಾಗ ಮತ್ತೊಂದು ಹೇಳೋದನ್ನ ಮಾಡಬಾರದು ಇವರು. ಮಹದಾಯಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸ್ಪಷ್ಟನೆ ನಿಲುವು ಪ್ರದರ್ಶಿಸಲಿ. ನಮ್ಮ ರಾಜ್ಯದ ಕೇಂದ್ರ ಸಚಿವರು, ಸಂಸದರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಬೇಕು. ಚುನಾವಣೆಯಲ್ಲಿ ಮೋದಿ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ಸಿಎಂ ಅವರನ್ನ ಕರೆಸಿ ಮಾತನಾಡ್ತೀನಿ ಅಂತ ಹೇಳಿದ್ರು ಅಂತ ಇದೀಗ ತಿರುಗೇಟನ್ನ ಕೊಟ್ಟಿರುವಂತದ್ದು.
ಈಗಾಗಲೇ ಮಹದಾಯಿ ನೋಟಿಫಿಕೇಷನ್ನು ಆಗಿದೆ. ಮಹದಾಯಿ ಟ್ರಿಬ್ಯುನಲ್ನ ಐ ತೀರ್ಪು ಏನಿದೆ, ಆ ಐ ತೀರ್ಪು ನೋಟಿಫೈ ಆಗಿದೆ. ಕಳಸಾ ಬಂಡೂರಿಯಲ್ಲಿ 4 TMC ನೀರು, ನಾವು 7.56 TMC ನೀರು ಕೇಳಿದ್ವಿ. 4 TMC ನೀರನ್ನು ನಮಗೆ ಹಂಚಿಕೆ ಮಾಡಿದ್ದಾರೆ ಕಳಸಾ ಬಂಡೂರಿಗಾಗಿ. ಒಟ್ಟು 13.5 ಆಗಿದ್ದರೆ ಕಳಸಾ ಬಂಡೂರಿಗಾಗಿಯೇ 4 TMC, 3.9 TMC ನಮಗೆ ಹಂಚಿಕೆ ಮಾಡಿದ್ದಾರೆ, ಟು ಬಿ ಎಕ್ಸಾಕ್ಟ್. ಈ ಒಂದು ಹಂಚಿಕೆ ಆದಮೇಲೆ ಆ ಅಂತರ್ಜಲ ವಿವಾದ ಪೂರ್ಣಗೊಂಡಂತೆ. ಆದರೆ ಗೋವಾ ಸರ್ಕಾರದವರು 10.6 ಹೆಕ್ಟೇರ್, 10.6 ಹೆಕ್ಟೇರ್ ಭೂಮಿ ಅರಣ್ಯ ಪ್ರದೇಶ, ಹುಲಿ ವನ್ಯಜೀವಿ ಕಾಡು ಅಂಥೇಳಿ ಇರೋದರಿಂದ ಅಲ್ಲಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ, ಕೊಡಬಾರ್ದು ಅನ್ನುವಂಥ ತಕರಾರು ಕೊಟ್ಟರು. ಫಾರೆಸ್ಟ್ ಇಲಾಖೆಯವರು ಈಗಾಗಲೇ ಅದನ್ನ ಪರಿಶೀಲನೆ ಮಾಡಿ ಕೊಡ್ಬೋದು ಅನ್ನೋದನ್ನು ಈಗಾಗಲೇ ರೆಕಮೆಂಡೇಷನ್ ಮಾಡಿದ್ದಾರೆ. ಆ ವನ್ಯಜೀವಿ ಮಂಡಳಿಗೆ ಈಗಾಗಲೇ ಎಲ್ಲರೂ ರೆಕಮೆಂಡೇಷನ್ ಮಾಡಿರುವಾಗ ವನ್ಯಜೀವಿ ಮಂಡಳಿ, ವೈಲ್ಡ್ ಲೈಫ್ ಕಮಿಟಿಯವರು, ವೈಲ್ಡ್ ಲೈಫ್ ಬೋರ್ಡ್ನವರು ಅದನ್ನು ಆ ರೆಕಮೆಂಡೇಶನ್ ಏನು ಬಂದಿದೆ, ಆ ರೆಕಮೆಂಡೇಶನನ್ನು ಒಪ್ಪಿ ನಮಗೆ ಅನುಮತಿ ಕೊಡಬೇಕು. ಆದರೆ ಅದನ್ನು ಮುಂದೆ ಹಾಕ್ತಾ ಮುಂದೆ ಹಾಕ್ತಾ ಮುಂದೆ ಹಾಕ್ತಾ ಹೊರಟಿದ್ದಾರೆ. ನಾನು ಪ್ರಧಾನಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಈಗಾಗಲೇ ಮಹದಾಯಿ ನೋಟಿಫಿಕೇಷನ್ನು ಆಗಿದೆ. ಮಹದಾಯಿ ಟ್ರಿಬ್ಯುನಲ್ನ ಐದು ತೀರ್ಪೇನಿದೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಇನ್ನು ಮಹದಾಯಿ ವಿಚಾರದಲ್ಲಿ ಗೋವಾ ಸರ್ಕಾರ ಕಿರಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಇದಕ್ಕೆ ಸಮ್ಮತಿ ಕೊಟ್ಟಿದ್ರು ಕೂಡ ಗೋವಾ ಸರ್ಕಾರ ನೋ ಅಂತಿರೋದು ಯಾಕೆ ಅನ್ನುವಂಥದ್ದು ಇನ್ನು ಒಂದು ಪ್ರಶ್ನೆ ಆದ್ರೆ, ಇನ್ನು ರಾಜ್ಯ ಸರ್ಕಾರದ ವಾದ ಏನು ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ದೀಪ್ತಿ ಪ್ರಕಾಶ್, ಏನಂತಂದ್ರೆ ಈಗಾಗ್ಲೇ ಏನಂತಂದ್ರೆ ನಾವು ಕೂಡ ಏನೋ ಸತತವಾಗಿ ಏನಂತಂದ್ರೆ ಒಂದು ಗೋವಾ ಸರ್ಕಾರದಿಂದ ಮಹದಾಯಿ ವಿಚಾರದಲ್ಲಿ ಒಂದು ಏನೋ ಪದೇ ಪದೇ ಕಿರಿಕಿರಿನೇ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಗೋವಾ ಸರ್ಕಾರವನ್ನು ಮಾತಿನಲ್ಲಿ ಏನೋ ಒಂದು ನಮ್ಮ HK Patil ಸಚಿವರು ಇವತ್ತು ತಿರುಗೇಟು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರತಿ ಬಾರಿ ಕೂಡ ಏನಂತಂದ್ರೆ ಒಂದು ಬೆಳಗಾವಿ ಗಡಿ ವಿಚಾರದಲ್ಲಿ ಒಂದು ಮಹಾರಾಷ್ಟ್ರ ಆಗಿರ್ಬೋದು, ಮತ್ತೆ ಏನು ಇನ್ನಿತರ ಬೆಳಗಾವಿ ಪಕ್ಕದಲ್ಲೇ ಇರ್ತಕ್ಕಂಥ ಗೋವಾ ಏನಂತಂದ್ರೆ ಒಂದು ಜಲ ಉಸ್ತುವಾರಿ ಸಚಿವರು ಏನಂತಂದ್ರೆ ಇವತ್ತು ಬೆಳಗಾವಿಗೆ ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ಏನಂತಂದ್ರೆ ಒಂದು ಚರ್ಚೆಗಳು ಕೂಡ ಆಗುತ್ತೆ. ಚರ್ಚೆ ಯಾವ ರೀತಿ ಆಗುತ್ತೆ ಅಂತಂದ್ರೆ ಒಂದು ಏನು ಮಹದಾಯಿ ವಿಚಾರವಾಗಿ ಒಂದು ನ್ಯಾಯಾಧೀಶರ ಕಡೆ ಒಂದು ತೀರ್ಪು ಕೂಡ ಒಂದು ಹೋಗಿರುತ್ತೆ. ನೀರು ಹಂಚಿಕೆ ವಿಚಾರದಲ್ಲೂ ಕೂಡ ಒಂದು ನೋಟಿಫಿಕೇಶನ್ ಕೂಡ ಆಗಿರುತ್ತೆ. ಒಂದು ಕಳಸಾ ಬಂಡೂರಿ ಯೋಜನೆಗೆ ಕೂಡ ನೀರು ಕೂಡ ಹಂಚಿಕೆ ಆಗಿದೆ. ನೀರು ಹಂಚಿಕೆ ಮಾಡಿದ ಮೇಲೆ ಜಲ ವಿವಾದ ಮುಗಿದು ಹೋದಂತೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಏನೋ ಒಂದು ಟೋಟಲ್ ಆಗಿ ಅರಣ್ಯ ಇಲಾಖೆ ನೋಡ್ಬೇಕಾದ್ರೆ ಒಂದು 10 ಎಕರೆ ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿ ರಕ್ಷಣೆ ಹೆಸರಲ್ಲಿ ಗೋವಾ ಕೂಡ ಈಗಾಗಲೇ ಒಂದು ಅಡ್ಡಿಪಡಿಸ್ತಾ ಇದೆ. ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಒಂದು ಗೋವಾ ಸರ್ಕಾರ ಎಲ್ಲೋ ಒಂದ್ ಕಡೆ ಎಡವುತ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೊನ್ನೆ ಅಷ್ಟೇ ಏನಂತಂದ್ರೆ ಒಂದು ಕರ್ನಾಟಕದ ಚಾಲಕರ ಮೇಲೆ ಕೂಡ ಒಂದು ಹಲ್ಲೆಯನ್ನ ಕೂಡ ಮಾಡಿದ್ರು. ಆ ಹಲ್ಲೆ ಕೂಡ ಮಾಡಿದ ಮೇಲೆ ಒಂದು ಯಾವುದೇ ರೀತಿಯಾಗಿ ಅಲ್ಲಿ ಸರ್ಕಾರ ಅವರ ಮೇಲೆ ಒಂದು ಕ್ರಮಕ್ಕೆ ಮುಂದಾಗ್ಲಿಲ್ಲ. ಆದ್ರೆ ಇವತ್ತು ಮತ್ತೆ ಏನಂತಂದ್ರೆ ನಮ್ಮ ಅರಣ್ಯ ಆಗಿರ್ಬೋದು, ನೆಲ ಜಲ ಆಗಿರ್ಬೋದು, ಮಹದಾಯಿ ವಿಚಾರ ಆಗಿರ್ಬೋದು, ಎಲ್ಲೇ ಒಂದು ಕೂಡ ಒಂದು ಗೋವಾ ಕೇಂದ್ರ ಸರ್ಕಾರದ ಒಂದು ಏನಂತಂದ್ರೆ ಒಂದು CM Sawant ಅವರು ಏನಿದ್ದಾರೆ ಒಂದು ನೆಗ್ಲಿಜೆನ್ಸ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಈಗಾಗಲೇ ಏನಂತಂದ್ರೆ ಒಂದು ನಮ್ಮ HK Patil ಸಚಿವರು ಕೂಡ ಈಗಾಗಲೇ ಹೇಳಿರ್ತಕ್ಕಂಥದ್ದು. ಇವರು ಏನೋ ಪ್ರತಿ ಬಾರಿ ಇದೇ ಮಾಡ್ತಿದ್ದಾರೆ, ಈ ಬಾರಿ ಕೂಡ ಏನೋ ಒಂದು ಕಟ್ಟುನಿಟ್ಟಿನ ಆದೇಶದ ಪ್ರಕಾರ ಒಂದು ನಾವು ಒಂದು ಚರ್ಚೆಯನ್ನ ಮಾಡಿದ್ದೀವಿ. ಮತ್ತು ಮಹದಾಯಿ ವಿಚಾರದಲ್ಲಿ ಒಂದು ಕೇಂದ್ರ ಸರ್ಕಾರ ಕೂಡ ಒಂದು ಸ್ಪಷ್ಟನೆ ಕೂಡ ನಿಲುವನ್ನ ಕೊಡುತ್ತೆ. ಮತ್ತೆ ಜೊತೆಗೆ ನಮ್ಮ ರಾಜ್ಯದ ಕೇಂದ್ರ ಸಚಿವರು ಈಗಾಗಲೇ ಒಂದು ಎಲ್ಲರೂ ಕೂಡ ಒಂದು ಮೀಟಿಂಗ್ ಅನ್ನ ಮಾಡಿ ಡಿಸ್ಕಸ್ ಕೂಡ ಮಾಡ್ತಿದ್ದಾರೆ. ಒಂದು ಚುನಾವಣೆ ಬರ್ತಿದ್ದಂತೆ ಏನಂತಂದ್ರೆ ಇನ್ನು ಚುನಾವಣೆ ಬರುಕ್ಕಿಂತ ಮುಂಚೆನೆ ಏನಂತಂದ್ರೆ ಒಂದು ಮಹದಾಯಿ ವಿಚಾರವನ್ನ ಎಲ್ಲವನ್ನ ಕ್ಲಿಯರ್ ಕೂಡ ನಾವು ನಮ್ಮ ಸರ್ಕಾರ ಮಾಡುತ್ತೆ ಅಂತ ಹೇಳಿ ಒಂದು ಜೊತೆ ಭರವಸೆಯನ್ನು ಕೂಡ ಇವತ್ತು ಬೆಳಗಾವಿಯಲ್ಲಿ ಕೊಟ್ಟಿದ್ದಾರೆ. ಅದೇ ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ಹೇಳಿ ಕಾದು ನೋಡ್ಬೇಕಂತ ಹೇಳ್ಬೋದು Prakash.
Thank you Sridhar ನಿಮ್ಮೆಲ್ಲ ಮಾಹಿತಿಗಾಗಿ.
10 ಪಾಯಿಂಟ್.